ಬೆಳಗಾವಿ ಕನ್ನಡ ಭವನದಲ್ಲಿ ನಡೆದ ನಾಡಿನ ಸಮಾಚಾರ ದಿನಪತ್ರಿಕೆ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಕರಜಗಿ ಗ್ರಾಮದ ರವಿ ಹಿರೇಮಠ ಅವರನ್ನ ಅಂತರ್ಜಲ ಶೋಧ ಮತ್ತು ಸಂಗೀತ ಸೇವೆಯಲ್ಲಿ ಸಾಧನೆಗೈದ ಅವರನ್ನ ಗುರುತಿಸಿ ಸಾಧಕ ರತ್ನ ರಾಷ್ಟ್ರೀಯ ಪ್ರಶಸ್ತಿ ನೀಡಿದ್ದಕ್ಕೆ ಯುವ ಹೋರಾಟಗಾರರು ಸಿದ್ದರಾಮ್ ಸುಲ್ತಾನ್ಪುರ್ ಅವರು ಮಾತನಾಡಿ, ನನ್ನ ಆತ್ಮೀಯ ಕ್ಲಾಸ್ಮೇಟ್ ಗೆಳೆಯ ಈ ಪ್ರಶಸ್ತಿ ಪಡೆದಿದ್ದಕ್ಕೆ ಹೆಮ್ಮೆಯ ವಿಷಯ ಅಂತ ಹೇಳಿ ಸನ್ಮಾನವನ್ನು ಶುಭ ಕೋರಿದರು.
ಆತ್ಮೀಯ ಕ್ಲಾಸ್ಮೇಟ್ ಗೆಳೆಯ ರವಿ ಹಿರೇಮಠ ಅವರು ಸುಮಾರು ವರ್ಷಗಳಿಂದ ಅಂತರ್ಜಲ ಮತ್ತು ಸಂಗೀತ ಸೇವೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ. ಅವರನ್ನು ಗುರುತಿಸಿ ನಾಡಿನ ಸಮಾಚಾರ ದಿನಪತ್ರಿಕೆ ಬೆಳಗಾವಿ ವತಿಯಿಂದ ಅವರನ್ನು ಸಾಧಕ ರತ್ನ ರಾಷ್ಟ್ರೀಯ ಪ್ರಶಸ್ತಿ ನೀಡಿದ್ದಾರೆ ಮತ್ತು ಅವರು ಇನ್ನೂ ಹೆಚ್ಚು ಮಟ್ಟಕ್ಕೆ ಬೆಳೀಲಿ ಅಂತ ನಾವು ಕೂಡ ಅವರನ್ನು ಶುಭ ಕೋರುತ್ತಿದ್ದೇವೆ.